ನಕಲಿ ಬುರುಡೆಗೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾನೆ ಇದೇ ಚಿನ್ನಯ್ಯ. ಎಲ್ಲೆಲ್ಲೂ ಚಿನ್ನಯ್ಯ ಜಗತ್ ಜಾಹೀರಾತು. ರೆಬಲ್ ಟಿವಿಯಲ್ಲಿ ಬುರುಡೆ ಕಥೆಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನಿಮ್ಮ ಮುಂದೆ. ನನಗೆ ನಕಲಿ ಬುರುಡೆ ಕೊಟ್ಟಿದ್ದೆ ಜಯಂತ್ ಜಯಂತ್ ಅಂತ ಚಿನ್ನಯ್ಯ ಹೇಳ್ಬಿಟ್ಟಿದ್ದಾರೆ. ಮೂರು ದಿನ ಜಯಂತ್ ಮನೆಯಲ್ಲಿ ಉಳ್ಕೊಂಡಿದ್ದಂತೆ ಇದೇ ಚಿನ್ನಯ್ಯ. ನಕಲಿ ಬುರುಡೆ ಹಿಂದಿನ ಅಸಲಿ ಸತ್ಯ ಬಟಾ ಬಯಲಾಗಿದೆ ನೋಡಿ. ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆ ಈಗ ಜಯಂತ್ ಕಡೆ ತಿರುಗಿದೆ. ಜಯಂತ್ಗೆ ಇದೆಲ್ಲ ಬೇಕಾಗಿತ್ತ? ಮನೆಯಲ್ಲಿ ಬುರುಡೆ ಇಟ್ಕೊಂಡು ಈ ಜಯಂತ್ ಏನ್ ಮಾಡ್ತಿದ್ದ ಹಾಗಾದ್ರೆ? ಬುರುಡೆ ಬಿಸ್ನೆಸ್ ಏನಾದ್ರು ಮಾಡ್ತಿದ್ರಾ ಅಂತ ಒಂದೊಂದ್ಸರಿ ಅನ್ಸುತ್ತೆ. ಯಾಕಂದ್ರೆ ಚಿನ್ನಯ್ಯ ನೋಡಿದ್ರೆ ಅವತ್ ನಾವು ಈಗಾಗ್ಲೇ ಹೇಳಿದ್ವಿ ನಾವು, ಆತಾನೇ ತಂದ, ಆತ ಇನ್ನೊಬ್ರಿಗೆ ಯಾರಿಗೂ ಕೊಟ್ಟ, ಅಲ್ಲಿ ಕತೆ ಮುಗೀತು ಅಂತ ಅನ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ನೋಡಿದ್ರೆ ಜಯಂತ್ ಮನೆಗೆ ಮೂರ್ ದಿನ ಉಳ್ಕೊಳ್ಳೋದಕ್ ಬರ್ತಾರೆ.
ಈಗ ನನಗೇನು ಅನ್ನಿಸ್ತಾ ಇದೆ ಗೊತ್ತಾ, ಜಯಂತ್ ಬುಡವನ್ನ ಕೆದಕಿದಾಗ ಒಂದಷ್ಟು ಸತ್ಯಗಳು ಸಿಗಬಹುದು. ಯಾಕಂದ್ರೆ ಆತ ಕೇರಳ ಮೂಲದವನು, ಆ ವ್ಯಕ್ತಿ ಆ ಥರ ಅಲ್ಲ.
ಓಕೆ, ಏನಾದ್ರು ಮಾಟ ಗೀಟ ಮಂತ್ರ? ಹ್ಮ್,
ಅಯ್ಯೋ, ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅದೇ ಅದೇ
ಹಂಗಲ್ಲ, ಜಯಂತ್ ಕೇರಳದ ಮೂಲದವನಾಗಿರೋದ್ರಿಂದ
ಹ್ಮ್
ಆತನ ಹಿಂದೆ ಕೇರಳದಿಂದ ಏನಾದರೂ ಷಡ್ಯಂತ್ರಗಳಿರಬಹುದಾ?
ಇರ್ಬೋದು.
ಕೇರಳದಿಂದ ಒಂದಷ್ಟು ಆರೋಪಗಳು ಕೇಳಿಬಂದಿದೆ. ಆರ್ ಅಶೋಕ್ ಅವರು ಆರೋಪ ಮಾಡಿದ್ದಾರೆ, ಇದೆಲ್ಲದಕ್ಕೂ ಕೂಡ ಕೇರಳದಲ್ಲಿ ನಡೀತಿರೋ ಷಡ್ಯಂತ್ರ ಅಂತ ಹೇಳಿದ್ದಾರೆ.
ಹ್ಮ್
ಒಂದಷ್ಟು ಜನ ಕೇರಳದಲ್ಲಿ ಅಲ್ಲಿಂದನೇ ಒಂದಷ್ಟು ಪ್ರೆಷರ್ ಜಾಸ್ತಿ ಆಗಿದೆ ಧರ್ಮಸ್ಥಳದಲ್ಲಿ ತನಿಖೆ ಮಾಡೋದಕ್ಕೆ ಅಂತ ಒಂದಷ್ಟು ವರದಿಗಳಾಗಿವೆ, ಒಂದಷ್ಟು ಪೇಪರ್ಗಳಲ್ಲಿ ಆರ್ಟಿಕಲ್ ಬಂದಿದೆ, ಒಂದಷ್ಟು ಮಾಧ್ಯಮಗಳಲ್ಲಿ ಸತ್ಯ ವರದಿ ಆಗಿದೆ.
ಹೌದು ಹೌದು,
ಸೊ ಹಿಂಗಾಗಿ ಈತನಿಗೂ ಮತ್ತು ಕೇರಳನಿಗೂ ಕೇರಳಕ್ಕೂ ಲಿಂಕ್ ಇರೋದ್ರಿಂದ ಈತನನ್ನ ಬೆಂಡೆತ್ತಿದ್ರೆ ಒಂದಷ್ಟು ವಿಚಾರಗಳು ಸಿಗಬಹುದು ಅಂತ ಅಲ್ಲ ಮಾಡಿದ್ರೆ.
ಬಾಯ್ ಬಿಡ್ತಾನೆ. ನಾವು ಹೇಳ್ತೀವಿ. ಹಾ, ಈಗ ನೋಡಿ ನಿನ್ನೆ
ಅಂದ್ರೆ ಯಾಕಂತಂದ್ರೆ ಚಿನ್ನಯ್ಯ ಕೊಟ್ಟಿರೋ ಹೇಳಿಕೆ ಪ್ರಕಾರ ಜಯಂತ್ ಅಂತ ಹೇಳಿರೋದು, ಹಂಗಾಗಿ ಜಯಂತನ್ನ ಮೂಲ ಹುಡ್ಕೊಂಡು ಹೋಗ್ಬೇಕು.
ಹ್ಮ್ ಹೌದು, ಇಲ್ಲಿ ದಿವಿತ್ ಇನ್ನೊಂದು ಕೂಡ ಗಮನಿಸ್ಬೇಕು. ನೆನ್ನೆ ನೋಡಿ ಈ ಚಿನ್ನಯ್ಯ ಯಾವುದೇ ಹೆಸರನ್ನ ರಿವೀಲ್ ಮಾಡಿರ್ಲಿಲ್ಲ.
ಹ್ಮ್
ರಿವೀಲ್ ಮಾಡ್ತಾನೆ ಅನ್ನುವಂಥ ಬೈಕೆ ಏನೋ ಗೊತ್ತಿಲ್ಲ.
ಹ್ಮ್
ನೆನ್ನೆ ಸುಪ್ರೀಂ ಕೋರ್ಟ್ ಮುಂದೆ ನಿಂತಹ ಫೋಟೋಗಳನ್ನ ಇದೇ ಜಯಂತ್ ರಿಲೀಸ್ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ನನ್ನ ಕಡೆಯಿಂದ ಏನೂ ತಪ್ಪಾಗಿಲ್ಲ, ನಾನು ತುಂಬಾ ಏನ್ ಹೇಳ್ತಾರೆ ತುಂಬಾ ಕ್ಲಿಯರ್ ಕಟ್ ಆಗಿದ್ದೀನಿ, ತಪ್ಪು ಮಾಡಿರೋರೆಲ್ಲ ಅವರೇ ಅನ್ನೋ ತರ ನೋಡಿ ಇದೇ ದೃಶ್ಯಗಳನ್ನ, ಅಂದ್ರೆ ಇದೇ
ಹ್ಮ್ ಅಂದ್ರೆ ಜಯಂತ್ ಈಗ ಎಲ್ಲರನ್ನೂ ತಗ್ಲಾಕ್ಸಿ ತಾನು ಎಸ್ಕೇಪ್ ಆಗಕ್ ನೋಡ್ತಾ ಇದ್ದಾನೆ.
ಸೇಫ್ ಆಗಕ್ಕೆ.
ಹಂಗಾಗಿ ಮೊದಲು ಇವನನ್ನೇ ತನಿಖೆ ಮಾಡ್ಬೇಕು. ಯಾಕಂದ್ರೆ ಎಲ್ಲಾರನ್ನೂ ತಗ್ಲಾಕ್ಸಿ ಈತ ಎಸ್ಕೇಪ್ ಆಗ್ತಿದ್ದಾನಂದ್ರೆ ಈತನ ಹಿಂದೆ ಯಾವುದೋ ದೊಡ್ಡ ಷಡ್ಯಂತ್ರ ಇದೆ.
ಹ್ಮ್
ಆಮೇಲೆ ಇವನ್ ತಗ್ಲಾಕೊಳ್ಳೋದ್ರಿಂದ ಆ ಓಕೆ ಓಕೆ ಇವನ್ ತಗಲಾಕೊಳ್ಳೋದ್ರಿಂದ ಅವರೆಲ್ಲ ಬಯಲಾಗ್ಬಿಡ್ತಾರೆ ಆಗ್ಬೋದು ಅಂತೇಳಿ ಇವನು ಎಲ್ಲರಿಂದ ಎಸ್ಕೇಪ್ ಆಗ್ಬಿಟ್ರೆ ಆಮೇಲೆ ನಾನೊಬ್ಬ ಎಸ್ಕೇಪ್ ಆದ್ರೆ ಮಿಕ್ಕಿದೆಲ್ಲ
ನೋಡಿ ಅದಕ್ಕೆ ಬೇಕಾದಂತ ಪ್ರೂಫ್ಗಳನ್ನ ಯಾವ ರೀತಿ ಇದ್ ಮಾಡ್ಕೊಳ್ತಿದ್ದಾರೆ ಮಿಕಾಗಳು.
ಮಿಕಾಗಳು ಮಿಕಾಗಳ ಥರ ತಗಲಾಕಳಿ ನಾನು ಕೇರಳಕ್ಕೆ ಹೋಗಿ ಸೆಟ್ಲ ಎಲ್ಲೋದ್ರೂ ಬಿಡಲ್ಲ ಬಿಡಿ.
ಅಯ್ಯೋ ಅಯ್ಯೋ, ಸಾಧ್ಯನೇ ಇಲ್ಲ.
ಓ, ಏನು ಅನ್ಕೊಂಡಿದ್ದೀರಾ ನಮ್ಮ ಪೊಲೀಸ್ ಇಲಾಖೆನ?
ಹ್ಮ್
ಹಾಂ, ಅವ್ರನ್ನೆಲ್ಲ ಏನು ಅನ್ಕೊಂಡಿದ್ದೀರಾ? ಏನು ಗಾರೆ ಕೆಲಸದವ್ರು ಅನ್ಕೊಂಡಿದ್ದೀರಾ?
ಹ್ಮ್
ಪೊಲೀಸ್, ಕರ್ನಾಟಕ ಪೊಲೀಸ್ ಅಂದರೆ ಹುಡುಗಾಟನೇ ಅಲ್ಲ.
ಹೌದು,
ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ. ನೀನು ಎಲ್ಲೇ ಅಡಗಿದ್ರು ಕೂಡ ಎತ್ತಾಕೊಂಡ್ ಬರ್ತಾರೆ, ನಿನ್ನ ಬುರುಡೆ ಸಮೇತ ಎತ್ತಾಕೊಂಡು ಬರ್ತಾರೆ ಎಲ್ಲೇ ಇದ್ರು ಕೂಡ.
ಯಾರೇ ಆಗಿದ್ರು ಕೂಡ. ಹೌದು ಹೌದು ಹೌದು.
ಓಕೆ, ಬುರುಡೆ ಮೂಲಕ್ಕೆ ಕೈ ಹಾಕಿದೆ ಎಸ್ ಐ ಟಿ ಅಧಿಕಾರಿಗಳು ತಂಡ. ಧರ್ಮಸ್ಥಳದಲ್ಲಿ ಹೂತಿಟ್ಟ ಬುರುಡೆ ಅಲ್ಲ ಎಂಬ ಮಾಹಿತಿ ಇದೆ. ಈಗಾಗಲೇ ಪುರುಷನ ಬುರುಡೆ ಇಲ್ಲ, ಬಿಜೆಪಿಗೆ ಹೋಗ್ಬಿಡಿ. ಧರ್ಮಸ್ಥಳ ವಿಚಾರವಾಗಿ ಷಡ್ಯಂತ್ರ ಆರೋಪ ಇದೆಯಲ್ಲ, ಅದು ಧರ್ಮಸ್ಥಳದಲ್ಲಿ ಹೂತಿಟ್ಟ ಬುರುಡೆ ಅಲ್ಲ ಎಂಬ ಮಾಹಿತಿ ಬಂದಿದೆ. ಈಗಾಗಲೇ ಪುರುಷನ ಬುರುಡೆ ಅಂತಲೂ ಎಫ್ ಎಸ್ ಎಲ್ ಬಂದಿದೆ. ಇದು ಗೊತ್ತಿರುವಂಥ ಬ್ರೇಕಿಂಗು ವಿಚಾರ.
ಹ್ಮ್ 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 ಹ್ಮ್
ಓಕೆ, ಧರ್ಮಸ್ಥಳ ವಿಚಾರವಾಗಿ ಷಡ್ಯಂತ್ರ ಆರೋಪ, ರಾಜ್ಯ ಬಿಜೆಪಿಯಿಂದ ಧರ್ಮಸ್ಥಳ ಚಲೋ. ಮಳೆಯಲ್ಲೇ ಪ್ರತಿಭಟನೆ ಮಾಡಿ ಮಂಜುನಾಥನ ದರ್ಶನ, ಒಂದು ಲಕ್ಷಕ್ಕೂ ಅಧಿಕ ಜನರಿಂದ ಧರ್ಮಸ್ಥಳ ಪರ ಹೋರಾಟ. ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ, ಎನ್ ಐ ಎಗೆ ಕೊಡಿ ಅಂತ ಆಗ್ರಹಿಸ್ತಿದ್ದಾರಂತೆ. ಕೊಡಿ, ನೋಡುವ ಏನಾಗುತ್ತೆ ಅಂತೇಳಿ. ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ, ಎನ್ ಐ ಎಗೆ ಕೊಡಿ ಅಂತ ಆಗ್ರಹಿಸ್ತಿದ್ದಾರಂತೆ.
ಹ್ಮ್ ಇದ್ರ ಬಗ್ಗೆ ಮಾತಾಡಿದ್ದಾರೆ ಬಿಜೆಪಿ ರಾಜ್ಯ
ಇದ್ರ ಬಗ್ಗೆ ಒಂದಷ್ಟು ಬಿಜೆಪಿ ನಾಯಕರು ಮಾತನಾಡಿದ್ದಾರೆ. ಬಿ ವೈ ವಿಜಯೇಂದ್ರ ಮಾತನಾಡಿದ್ದಾರೆ, ಬಿಜೆಪಿ ರಾಜ್ಯಾಧ್ಯಕ್ಷರು. ಆಮೇಲೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದಾರೆ. ಆಮೇಲೆ ಆರ್ ಅಶೋಕ್ ವಿಪಕ್ಷ ನಾಯಕ ಮಾತನಾಡಿದ್ದಾರೆ.
ವಿಪಕ್ಷ ನಾಯಕ
ಆಮೇಲೆ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಮಾತನಾಡಿದ್ದಾರೆ. ಬನ್ನಿ, ಬಿಜೆಪಿ ನಾಯಕರ ಚಲೋಗೆ ಸಿದ್ದರಾಮಯ್ಯ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಈಗ ಒಬ್ಬೊಬ್ಬರಾಗೆ ಏನೇನು ಮಾತಾಡಿದ್ರು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ.
ಯಾರು ಮಂಜುನಾಥನ ಕ್ಷೇತ್ರಕ್ಕೆ ಬಂದು ಷಡ್ಯಂತ್ರ ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ, ಅವರನ್ನ ಒಂದು ಕೈ ನೋಡೋಣ ಅಂತ ಬಂದಿರುವಂತಹ ನನ್ನೆಲ್ಲ ಆತ್ಮೀಯ ಭಕ್ತರೇ, ನೋಡ್ಕೊಳ್ತಿರಲ್ಲ ಅವ್ರನ್ನ? ಯಾರು ಷಡ್ಯಂತ್ರ ಮಾಡಿದ ಅವ್ರನ್ನ ನೋಡ್ಕೊಳ್ಳೋದು ಅಂತಂದ್ರೆ ಹೊಡೆದು ಬಿಡದಲ್ಲ, ಸಮಾಜ ಅವರನ್ನ ತಿರಸ್ಕಾರ ಮಾಡಬೇಕು. ಆ ರೀತಿಯಾದಂತ ಒಂದು ಜಾಗೃತಿಯನ್ನ ನಿರ್ಮಾಣವನ್ನ ನಾವು ಮಾಡ್ಬೇಕು ಸ್ನೇಹಿತರೆ. ನನಗೆ ಇಲ್ಲಿ ಬಂದ ನಂತರ ಮಾಧ್ಯಮದವರು ಕೇಳ್ತಾ ಇದ್ರು, ಅವ್ರು ಹೇಳಿದ್ದೇನು ಅಂತಂದ್ರೆ, ಯಾಕೆ ಈ ರೀತಿ ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರದವರು ಅಂತ, ಧರ್ಮಸ್ಥಳದಲ್ಲಿ ಯಾಕೆ ಈ ರೀತಿ ಆಯ್ತು ಅಂತ. ನಾನು ಅವ್ರಿಗೆ ಹೇಳಿದೆ, ಕಾಂಗ್ರೆಸ್ ಪಾರ್ಟಿ ಈ ದೇಶದಲ್ಲಿ ಹಿಂದೂಗಳ ವಿರುದ್ಧವಾಗಿ, ತುಷ್ಟೀಕರಣದ ಪರವಾಗಿ, ಐತಿಹಾಸಿಕವಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಸದಾ ಕಾಲಕ್ಕೂ ಹಿಂದೂ ಸಮಾಜಕ್ಕೆ ಅಂದರೆ ತಿರಸ್ಕಾರವನ್ನ ಮಾಡೋದು, ಅಲ್ಪಸಂಖ್ಯಾತರು ಅಂದರೆ ತುಷ್ಟೀಕರಣ ಮಾಡುವಂತಹದ್ದು ಇವರ ರಕ್ತದಲ್ಲಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ನೆನಪಿರಬೇಕು, ಇತ್ತೀಚೆಗೆ ಪೆಹಲ್ಗಾಮದಲ್ಲಿ ಒಂದು ಘಟನೆ ಘಟನೆ ನಡೆಯಿತು.
ಧರ್ಮಸ್ಥಳ ಎಂಟುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ, ಎಂಟುನೂರು ವರ್ಷಗಳಿಂದ ಸಾವಿರಾರು ಭಕ್ತರ ಆಶೋತ್ತರಗಳನ್ನ ಈಡೇರಿಸಿದಂತ, ಇಡೀ ರಾಜ್ಯ, ರಾಷ್ಟ್ರದ, ಅಂತಾರಾಷ್ಟ್ರದ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿದಂಥ ಮಂಜುನಾಥ ಸ್ವಾಮಿ ಅಂತಂದ್ರೆ ನಮಗೆಲ್ಲ ಅಪಾರವಾದಂಥ ಪ್ರೀತಿ. ಸತ್ಯಕ್ಕೆ ಮತ್ತೊಂದು ಹೆಸರು ಮಂಜುನಾಥ ಸ್ವಾಮಿ. ಯಾವ ದೇವರ ಮೇಲೆ ಬೇಕಾದರೂ ಜನ ಪ್ರಮಾಣ ಮಾಡ್ತಾರೆ, ಮಂಜುನಾಥ ಸ್ವಾಮಿ ಮೇಲೆ ಸುಳ್ಳು ಹೇಳಿ ಪ್ರಮಾಣ ಮಾಡೋದಿಲ್ಲ. ಇದು ನಮ್ಮ ಪ್ರತೀತಿ. ಇತ್ತೀಚಿನ ವರ್ಷಗಳಲ್ಲಿ ಕುಮಾರಿ ಸೌಜನ್ಯಳ ಕೊಲೆಯ ಕೇಸು ತನಿಖೆ ಆಗ್ತಾ ಇತ್ತು. ನಮ್ದು ಯಾರ್ದು ವಿರೋಧ ಇಲ್ಲ, ನಾವೆಲ್ಲ ಸ್ವಾಗತವನ್ನು ಮಾಡಿದ್ವಿ. ಆದರೆ ಇದರ ನೆಪದಲ್ಲಿ ಒಂದು ದುಷ್ಟಕೂಟ ಶುರುವಾಯಿತು. ಹಿಂದೆ ಪುರಾಣದಲ್ಲಿ ಕೂಡ ನಾವು ನೋಡಿದ್ದೀವಿ, ಸಾಧು ಸಂತರು ಯಜ್ಞ ಯಾಗಾದಿಗಳನ್ನು ಮಾಡಿದಾಗ ಅನೇಕ ರಾಜ ಮಹಾರಾಜರು ಅದ್ಭುತವಾಗಿ ದೇಶ ರಾಜ್ಯವನ್ನು ನಡೆಸಿದಾಗ ರಾಕ್ಷಸರು ಬಂದು ಯಜ್ಞಗಳನ್ನು ಕೆಡಿಸ್ತಾ ಇದ್ರಂತೆ. ದೇವ್ರಿಗೂ ಕೂಡ ತಪ್ಪಿದ್ದಲ್ಲ ಈ ಕಷ್ಟ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೆಲವು ದುಷ್ಟರ ಕಣ್ಣು ಬಿದ್ದು ಈ ಕ್ಷೇತ್ರದ ಹೆಸರನ್ನು ಕೆಡಿಸ್ತಕ್ಕಂಥ ಹುನ್ನಾರ ನಡಿಬೇಕಾದ ಸಂದರ್ಭದಲ್ಲಿ, ನಾವು ಅಸೆಂಬ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಅಸೆಂಬ್ಲಿಯಲ್ಲಿ ಅದನ್ನ ಪ್ರಸ್ತಾವನೆಯನ್ನ ಬಹುತೇಕ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರುಗಳಿಂದ ಹಿಡಿದು ಸುನೀಲ್ ಅವರಿಂದ ಹಿಡಿದು ಎಲ್ಲರೂ ಕೂಡ ಪ್ರಸ್ತಾವನೆಯನ್ನು ಮಾಡ್ತೀವಿ ವಿಧಾನ ಪರಿಷತ್ತಲ್ಲೂ ಕೂಡ. ನಾನು ನಮ್ದು ಎಸ್ ಐ ಟಿ ತನಿಖೆಗೆ ವಿರೋಧ ಇಲ್ಲ, ಸಂಪೂರ್ಣವಾದ ಸಹಕಾರ ಇದೆ. ಆದ್ರೆ ಎಸ್ ಐ ಟಿಯನ್ನ ದಾರಿ ತಪ್ಪಿಸ್ತಕ್ಕಂಥ ಒಂದು ದುಷ್ಟಕೂಟ ಏನಿತ್ತು, ಅವರಿಗೆ ಮಂಜುನಾಥ ಸ್ವಾಮಿ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿದ್ವಿ. ಹದಿನಾರನೇ ತಾರೀಕು ಯಲಹಂಕ ಕ್ಷೇತ್ರದಿಂದ ನಾನೂರಕ್ಕೂ ಹೆಚ್ಚು ವೆಹಿಕಲ್ ಅಲ್ಲಿ ಬಂದು ನಾವು ಪ್ರಾರಂಭವನ್ನು ಮಾಡಿದ್ವಿ. ಪ್ರತಿ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು. ಆಗ ರಾಜ್ಯ ಅಧ್ಯಕ್ಷರಿಗೆ ಒತ್ತಡ ಇತ್ತು, ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಸಲಹೆಯನ್ನು ಕೊಟ್ಟರು. ಇಡೀ ರಾಜ್ಯದ ಧರ್ಮ ಸಂರಕ್ಷಕರನ್ನ, ಮಂಜುನಾಥ ಸ್ವಾಮಿಯ ಪ್ರೀತಿಯ ಆರಾಧಕರನ್ನ ನಾವಿಲ್ಲಿ ಸೇರಿಸಿ ಒಂದು ಸಂಕಲ್ಪವನ್ನ ಮಾಡಬೇಕು. ಯಾವ ದುಷ್ಟರು ಮಂಜುನಾಥ ಸ್ವಾಮಿಯ ಬುಡಕ್ಕೆ ಕೈ ಹಾಕಿ ಬಂದಿದ್ರು, ಆ ಮಂಜುನಾಥ ಸ್ವಾಮಿಯ ಸತ್ಯ ಈಗ ಹೊರಗಡೆ ಬರ್ತಾ ಇರ್ತಕ್ಕಂಥ ತಾವೆಲ್ಲವನ್ನು ಕೂಡ ನೋಡ್ತಾ ಇದ್ದೀರಿ. ಒಂದೊಂದು ಸತ್ಯ ಹೊರಗಡೆ ಬರ್ತಾ ಇದೆ, ಆ ಸ್ವಾಮಿಯ ಪ್ರಭಾವವನ್ನು ಈಗ ತೋರಿಸ್ತಾ ಇದ್ದಾರೆ. ಕೇವಲ ಐದು ದಿನಗಳ ಹಿಂದೆ ಬರೀ ಫೋನ್ ಮುಖಾಂತರ ಸುದ್ದಿಯನ್ನು ಮುಟ್ಟಿಸಿದ್ದು ಜನಗಳಿಗೆ. ಇವತ್ತು ಕೇವಲ ಇಲ್ಲಿ ಇಪ್ಪತ್ತು ಪರ್ಸೆಂಟ್ ಜನ ಇದ್ದಾರೆ, ಇನ್ನು ಎಂಬತ್ತು ಪರ್ಸೆಂಟ್ ಜನ ಇನ್ನು ಹೊರಗಡೆ ಇದ್ದಾರೆ, ದೇವರ ದರ್ಶನದಲ್ಲಿದ್ದಾರೆ, ಊಟವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನಕ್ಕೆ ಇಲ್ಲಿ ಜಾಗನೂ ಸಾಕಾಗ್ತಾ ಇಲ್ಲ. ಇಲ್ಲಿ ಅತ್ಯಂತ ಸುವ್ಯವಸ್ಥಿತವಾಗಿ ಈ ಭಾಗದ ನಮ್ಮ ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ ಸಮಸ್ಯೆ ಇರೋದು ಅಂದ್ರೆ ನಾವು ಹಿಂದೂಗಳು ಒಂದಾಗಿರೋದೇ ದೊಡ್ಡ ಸಮಸ್ಯೆ.
ಇವತ್ತು ನೋಡಿ, ಅಯ್ಯಪ್ಪ ಸ್ವಾಮಿ ಈಶ್ವರನ ಮಗ, ಅವನು ಬುಡಕಿ ಇಟ್ರು. ಈಶ್ವರನ ಪತ್ನಿ ಚಾಮುಂಡಿಗೂ ಕೈ ಹಾಕಿದ್ರು. ಗಣಪತಿ ಮೆರವಣಿಗೆ ಮಾಡಕ್ಕೂ ಪರ್ಮಿಷನ್, ಡಿ ಜೆ ಇಲ್ಲ, ಮೆರವಣಿಗೆ ಇಲ್ಲ. ಅವ್ರ ಅಪ್ಪನಿಗೂ ಪ್ರಾಬ್ಲಮ್ ಮಾಡಕ್ ಶುರು ಮಾಡವ್ರೆ ಮಂಜುನಾಥ ಸ್ವಾಮಿಗೆ. ಇಡೀ ಮಂಜುನಾಥ ಸ್ವಾಮಿಯ ಕುಟುಂಬ ಇವತ್ತು ಅಪಚಾರವನ್ನು ಬರ್ತಕ್ಕಂಥ ಕೆಲಸವನ್ನು ಏನ್ ಮಾಡ್ತಾ ಇದೆ, ಆ ದುಷ್ಟರಿಗೆ ಬುದ್ಧಿಯನ್ನು ಕಲಿಸ್ತಕ್ಕಂಥದ್ದು ಯಾವಾಗ ಅಂದ್ರೆ ಈಗ. ಶ್ರೀಕೃಷ್ಣ ಅದೇ ಹೇಳಿದ್ದು, ಧರ್ಮ ಯಾವಾಗ ಯಾವಾಗ ಅವನತಿ ಹೋಗ್ತದೋ ಸಂಘಟನಾ ರೂಪದಲ್ಲಿ ನಾನು ಬರ್ತೀನಿ ಅಂತ ಹೇಳಿ ಆ ಸಂಘಟನಾ ವಿರಾಟ ಸ್ವರೂಪದ ಕಾರ್ಯಕ್ರಮ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಇದರಲ್ಲಿ ಯಾವುದೋ ನಾವು ಪಕ್ಷವದ ಪಕ್ಷವನ್ನ ಬೆರೆಸಿಲ್ಲ, ರಾಜಕೀಯವನ್ನ ಮಾಡ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ಸಿನ ಒಬ್ಬೇ ಒಬ್ಬ ಮಂತ್ರಿ ಇಲ್ಲಿಯವರೆಗೂ ಕೂಡ ಧರ್ಮಸ್ಥಳ ಜೊತೆ ನಾವು ನಿಂತ್ಕೊಂಡಿದೀವಿ ಅಂತ ಇಲ್ಲಿ ಬಂದಿಲ್ಲ. ಯಾರನ್ನ ಅಡ್ಡ ಹಾಕಿದೀವ ನಾವು? ಅಲ್ಲಿ ಕುತ್ಕೊಂಡು ಮಾಧ್ಯಮಗಳ ಮುಖಾಂತರ ರಾಜಕೀಯ ಅಂತ ಹೇಳ್ತಾರೆ. ನೀವು ನಿಜವಾದ ಮಂಜುನಾಥ ಸ್ವಾಮಿ ಭಕ್ತರಾಗಿದ್ರೆ ಇಲ್ಲಿವರೆಗೂ ಬರಬೇಕಾಗಿತ್ತು. ಭಕ್ತರಿಗೆ ನೀವು ಧೈರ್ಯವನ್ನು ಕೊಡಬೇಕಾಗಿತ್ತು. ಮಂಜುನಾಥ ಸ್ವಾಮಿ ಜೊತೆ ಇದ್ದೀವಿ ಅಂತ ಹೇಳಿ ಕ್ಷೇತ್ರಕ್ಕೆ ಬಂದು ನಿಂತ್ಕೊಂಡಿದ್ರೆ ಇನ್ನೂ ನಿಮ್ಮ ಗೌರವ ಹೆಚ್ಚಾಯ್ತು. ಈಗಲೂ ಕೂಡ ನಿಮ್ಮ ಟಿಕೆಟ್ಗಳನ್ನ ನೀವು ನಿಲ್ಲಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಅಪಾರ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಗೆ ನಿಜಕ್ಕೂ ಕೂಡ ಹಿಂದೂ ಎದ್ದರೆ ಅವನನ್ನ ತಡೆಯಕ್ಕೆ ಯಾರು
ಇವತ್ತು ಧರ್ಮಸ್ಥಳ ಚಲೋ ಘೋಷಣೆ ಮಾಡಿದಾಗ ನಮ್ಮನ್ನ ಟೀಕೆ ಮಾಡಿದ್ರು. ರಾಜಕೀಯ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಧರ್ಮಸ್ಥಳ ಚಲೋ ಕರೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಈ ವೇದಿಕೆ ಮೂಲಕ ಈ ವೇದಿಕೆ ಮೂಲಕ ಆ ನಮ್ಮನ್ನ ಟೀಕೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೊಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಧರ್ಮಸ್ಥಳ ಸುತ್ತಮುತ್ತಲು ಒಂದು ಭಾರತೀಯ ಜನತಾ ಪಾರ್ಟಿ ಧ್ವಜ ಇವತ್ತು ಕಾಣಿಸ್ತಾ ಇಲ್ಲ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದ ಹಿಂದೂ ಕಾರ್ಯಕರ್ತರು ಬಂದಿದ್ದಾರೆ ವಿನ ಯಾರನ್ನು ಕೂಡ ದುಡ್ಡು ಕೊಟ್ಟು ಕರೆಸ್ತಕ್ಕಂಥ ಕೆಲಸ ಮಾಡಿಲ್ಲ. ಯಾತಕ್ಕೋಸ್ಕರ ಧರ್ಮಸ್ಥಳ ಚಲೋ? ಕಳೆದ ಕೆಲವು ವರ್ಷಗಳಿಂದ, ಕಳೆದ ಎರಡು ಎರಡೂವರೆ ವರ್ಷದಿಂದ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರಿಗೆ ಅಪಮಾನ ಮಾಡ್ತಕ್ಕಂಥ ದುಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ. ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಪವಿತ್ರ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರನ ಅಪಚಾರ ಮಾಡ್ತಕ್ಕಂಥ ಒಂದು ದುಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದೆ. ಅಂತ ದುಷ್ಟ ಹಿಂದೂ ವಿರೋಧಿ ಸರ್ಕಾರಕ್ಕೆ ಇವತ್ತು ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ ಹೇಳಿ ಇವತ್ತು ಧರ್ಮಸ್ಥಳ ಚಲೋಗಿನ ಇವತ್ತು ಕರೆಯನ್ನು ಕೊಟ್ಟಿದ್ದೇವೆ.
ಮಾಡಲಿ, ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ. ಅದು ಸಿಗೋದಿಲ್ಲ. ಯಾಕಂತಂದ್ರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ? ಎಸ್ ಐ ಟಿ ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಬಹಳ ದಿನಗಳ ನಂತರ ಏನು ಸಿಕ್ಕಲ್ಲ ಅಂತ ಗೊತ್ತಾದ್ಮೇಲೆ ಆಮೇಲೆ ಮಾಡಕ್ ಶುರು ಮಾಡಿದ್ರು ಅಲ್ವಾ? ಸೊ ಇದು ಡೋಂಗಿತನ ಅಲ್ವಾ?
ಓಕೆ, ಕಾದು ನೋಡೋಣ. ಒಂದು ಕಡೆ ಸರ್ಕಾರ ಈ ರೇಂಜಲ್ಲಿ ಮಾತನಾಡ್ತಾ ಇದೆ, ಮತ್ತೊಂದು ಕಡೆ ಬಿ ಜೆ ಪಿ ಆ ರೇಂಜಲ್ಲಿ ಕೌಂಟರ್ ಕೊಡ್ತಾ ಇದ್ದಾರೆ. ಆ ರೇಂಜೋ ಈ ರೇಂಜೋ ಯಾವ ರೇಂಜೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ.